ಮನೇಲಿ ಪಡವಲಕಾಯಿ ಇತ್ತು, ಹಾಗಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಲ್ ಬಿಟ್ ಸಾರು ಅಂತ ಹೇಳ್ತಾರಲ್ಲ, ಆ ಥರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಪಡವಲಕಾಯಿನ. ಇದಕ್ಕೆ ಮೊದಲನೇದಾಗಿ ಕಾಯಿ ತುರಿನ ರುಬ್ಬಿಟ್ಕೊಳ್ಳೋಣ. ಕಾಯಿ ತುರಿ ಮತ್ತೆ ಧನ್ಯಾ ಪೌಡರ್ ಒಂದೆರಡು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ನೀರು ಹಾಕೊಂಡು ರುಬ್ಬಿಟ್ಕೊಳ್ಳೋಣ. ಈಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಕುಕ್ಕರ್ಗೆ ಎಣ್ಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರ್ಬೇವು, ಬೆಳ್ಳುಳ್ಳಿ ಮೂರು ಮೂರು ಬಿಡ್ಸಿಟ್ಕೊಂಡು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ತರ ಬ್ರೌನಿಶ್ ಆದ್ಮೇಲೆ ಹಸಿಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಈ ತರ ರೋಸ್ಟ್ ಆದ್ಮೇಲೆ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ರೋಸ್ಟ್ ಆಗ್ಬೇಕು. ಈ ತರ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಪಡವಲಕಾಯಿನ ಹಾಕೊಳ್ಳೋಣ. ಹಾಕೊಂಡು ಇದು ಕೂಡ ಮಿಕ್ಸ್ ಅಪ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಎಣ್ಣೆಲಿ ಫ್ರೈ ಆಗ್ಲಿ ಚೆನ್ನಾಗಿ. ನೋಡಿ, ಈ ತರ ಫ್ರೈ ಆಗಿದೆ. ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೊಳ್ಳೋಣ. ನೋಡಿ, ಧನಿಯಾ ಪುಡಿ ಕಾಯಿನ ಈ ತರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಮಿಶ್ರಣನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅಂಡ್ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳೋಣ. ಹಾಲು ಹಾಕೊಳ್ಬೇಕಾಗತ್ತೆ, ಸೊ ಗಟ್ಟಿಗೆ ಇದ್ರು ಚೆನ್ನಾಗಿರುತ್ತೆ. ನೋಡಿ, ಈ ತರ ಬರ್ಬೇಕು. ಅಂಡ್ ಈ ರೆಸಿಪಿನ ಬಾಣಂತಿರ್ಗಳಿಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಪಡವಲಕಾಯಿ ಹಾಕಲ್ಲ, ಶೀತ ಆಗುತ್ತೆ ಅಂತ. ಹೀರೆಕಾಯಿ ಹಾಕ್ಬಿಟ್ಟು ಸೇಮ್ ಇದೇ ರೆಸಿಪಿನ ಹಾಕಿ ಮಾಡ್ತಾರೆ. ಅಂಡ್ ತುಂಬಾ ಟೇಸ್ಟಿ ಆಗಿರುತ್ತೆ ಹಾಲ್ ಬಿಟ್ ಸಾರು. ಮಸಾಲೆ ಕಾಯಿ ಜಾಸ್ತಿ ಜಾಸ್ತಿ ಹಾಕ್ತೀರಾ ಮಾಡ್ಕೊಡ್ತಾರೆ. ಸೊ ಈ ರೆಸಿಪಿ ಚೆನ್ನಾಗಿರುತ್ತೆ. ಬಾಣಂತಿ ಸಾರು ಅಂತಾನು ಹೇಳ್ಬೋದು ಇದನ್ನ. ಹಾಲ್ ಬಿಟ್ ಸಾರು ಅಂತ ಕರೀತಾರೆ. ಒಂದ್ ಕುದಿ ಬರ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು 2 ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು. ಅನ್ನಕ್ಕೆ ಆಗ್ಲಿ ಮುದ್ದೆಗಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲ್ ಇಷ್ಟಪಡೋರು ಈ ರೆಸಿಪಿನ ಇಷ್ಟಪಡ್ಬೋದು. ಎಲ್ಲರಿಗೆ ಒಂಚೂರು ಚಿಲ್ಲಿ ಪೌಡರ್ ಹಾಕೊಳ್ತಾ ಇಲ್ಲ ನಾನು, ಸಾಂಬಾರ್ ಪೌಡ್ರೆ ಹಾಕೊಳ್ತಾ ಇದ್ದೀನಿ.
ಗಟ್ಟಿಯಾಗೇ ಇರ್ಲಿ, ಯಾಕಂತ ಅಂದ್ರೆ ಹಾಲ್ನ ಹಾಕ್ಬೇಕಾಗತ್ತೆ. ಹಾಲ್ ಬಿಟ್ ಸಾರ್ ಅಂದ್ರೆ ಹಾಲ್ ಹಾಕ್ಬೇಕು. ಕಾಯಿನೂ ಹಾಕೊಂಡಿದ್ದೀನಿ ನಾನು, ಅದ್ರಲ್ಲೇ ಹಾಲಿನ ಅಂಶ ಇರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಕೂಡ ಒಂದ್ ಸ್ವಲ್ಪ ಹಾಲ್ನ, ಕಾಯಿಸಿರೋ ಹಾಲ್ನ ಹಾಕೋಬೇಕು. ಈಗ ಇದನ್ನ ಕೂಗಿಸ್ಕೊಳ್ಳೋಣ ಬನ್ನಿ. ಒಂದೆರಡು ವಿಷಲ್ ಆದ್ರೆ ಸಾಕು. ಫೈನಲಿ ಆಗಿದೆ. ಫೈನಲಿ ಈ ತರ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಹಾಲು ಹಾಕ್ಬಿಟ್ಟು ಒಂದು ಕುದಿ ಇದ್ ಮಾಡ್ಕೊಂಡ್ರೆ ಸಾಕು ನೋಡಿ. ಎರಡೇ ಕುಕ್ಕುಗೆನೆ ಬೆಂದೋಗ್ಬಿಟ್ಟಿದೆ ಪಡವಲಕಾಯಿ ಫುಲ್ಲು. ಸೊ ಒಂದೇ ಒಂದು ಕುದಿ ಬರ್ಲಿ, ಹಾಲು ಹಾಕ್ಬಿಟ್ಟು ಕಾಯಿಸಿಟ್ಟಿರೋ ಹಾಲನ್ನ ಹಾಕೋತಾ ಇದ್ದೀನಿ. ಮತ್ತೆ ನೀವು ಬಿಸಿ ಮಾಡ್ಕೊಳ್ಬೇಕು, ಆಗ ಮಧ್ಯಾಹ್ನ ಮಾಡಿಟ್ಕೊಂಡು ಸಂಜೆಗೆ ಬಿಸಿ ಮಾಡ್ಕೋಬೇಕು ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ ಅಂದಾಗ ಹಾಲ್ನ ಹಾಕಿ ನೀವು ಬಿಸಿ ಮಾಡ್ಕೋಬಹುದು. ನೀರ್ ಹಾಕಿ ಬಿಸಿ ಮಾಡ್ಕೊಳ್ಳೋದೇನ್ ಬೇಡ, ಹಾಲ್ನ ಹಾಕೊಂಡು ಬಿಸಿ ಮಾಡ್ಕೊಂಡ್ರೆ ಹಾಲಿನ ಟೇಸ್ಟ್ ಇನ್ನೂ ಚೆನ್ನಾಗ್ ಬರುತ್ತೆ ಇದಕ್ಕೆ. ನನ್ಗಂತೂ ತುಂಬಾ ಇಷ್ಟ ಈ ಸಾಂಬಾರು. ಬಾಣಂತಿಯಲ್ಲಿ ಹೀರೆಕಾಯಲ್ಲಿ ಮಾಡ್ಕೊಡ್ತಾ ಇದ್ರು ನಮ್ಮಮ್ಮ, ತುಂಬಾ ಟೇಸ್ಟ್ ಆಗಿ ಚೆನ್ನಾಗಿದೆ. ಇದು ಪಡವಲಕಾಯಿ ಶೀತ ಅಂತಾರೆ, ಹೀಟ್ ಇರೋರು ತಿನ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗ್ ಬರುತ್ತೆ ಟೇಸ್ಟ್.
ಆ್ಯಂಡ್ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಹೋಗಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಸಿಂಪಲ್ ಆ್ಯಂಡ್ ಕ್ವಿಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ. ಆ್ಯಂಡ್ thank you, bye, ಮತ್ತೆ ಸಿಗುವ.